ಕಸ್ತೂರಿ ರಂಗನ ವರದಿನ ನಾವು ತಿರಸ್ಕಾರ ಮಾಡ್ತೀವಿ ಒಂದು ಲೈನಲ್ಲಿ ಹಾಕಿ ಮುಗಿಸ್ಬಿಟ್ರು ಸೆಂಟ್ರಲ್ ಗೌರ್ಮೆಂಟ್ ಅವ್ರಿಗೆ ಬರೀ ಹುಲಿ ಬಿಡೋದು ಮನುಷ್ಯನ ಓಡಿಸೋದು ಇಂಥದೇ ಬುದ್ಧಿ ಒಂದು ಕಡೆಗೆ ಅದು ಕೊಡ್ತಾರೆ ಇನ್ನೊಂದು ಕಡೆಗೆ ಮನುಷ್ಯ ಬದುಕಬೇಡ್ರಿ ಅಂತ ಹೇಳಿಬಿಟ್ರೆ ಇದು ಎಷ್ಟು ಮಟ್ಟಿಗೆ ನ್ಯಾಯ ಹೇಳಿ ನೋಡೋಣ ಡೇಂಜರು ಕಸ್ತೂರಿ ರಂಗನ ವರದಿನ ನಾವು ರಿಜೆಕ್ಟ್ ಮಾಡ್ತೀವಿ ವಿತ್ ಸಮ್ ಕರೆಕ್ಷನ್ಸ್ ಎಕ್ಸೆಪ್ಟ್ ಮಾಡ್ತೀವಿ ನೋಡಿ ಕಸ್ತೂರಿ ರಂಗನು ಮತ್ತು ಗಾಡ್ಗಿಳು ವರದಿಗಳು ಇದು ಅತ್ಯಂತ ಅವೈಜ್ಞಾನಿಕ ಆ ಇಲಾಖೆಗಳೇ ಅದನ್ನು ಸ್ವೀಕಾರ ಮಾಡಲಿಲ್ಲ ಇನ್ನೂ ಕೂಡ ಆಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಅರಣ್ಯ ಇಲಾಖೆ ಪರಿಸರ ಇಲಾಖೆಗಳೇ ಆಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಅದನ್ನು ಗೋವಾ ಫೌಂಡೇಶನ್ ಅನ್ನುವಂಥ ಒಂದು ವಾಲಂಟ್ರಿ ಆರ್ಗನೈಜೇಷನ್ನು ಪ್ರೆಸ್ ಮಾಡ್ತಾಯಿದೆ ಇವತ್ತು ಸುಪ್ರೀಂ ಕೋರ್ಟಿನ ಗ್ರೀನ್ ಬೆಂಚಲ್ಲಿ ಅದಕ್ಕಾಗಿ ಇಡೀ ವ್ಯವಸ್ಥೆ ಕೇಂದ್ರ ಸರ್ಕಾರ ಇರ್ಬೋದು ರಾಜ್ಯ ಸರ್ಕಾರ ಇರ್ಬೋದು ಭಾರಿ ಆಗಿದೆ ಆದ್ದರಿಂದ ಖಂಡಿತವಾಗೂ ಪಶ್ಚಿಮ ಘಟ್ಟದ ಈ ಭಾಗದಲ್ಲಿ ಬದುಕ್ತಾ ಇರುವಂಥ ನಮ್ಮ ಬದುಕಿಗೆ ಭಾಳ ದೊಡ್ಡ ಮಾರಕ ಅದು ಈಗಾಗಲೇ ಇರುವಂಥ ಅರಣ್ಯ ಕಾಯ್ದೆಗಳು ಅರಣ್ಯ ಉಳಿಸ್ಲಿಕ್ಕೆ ಬೇಕಾದಷ್ಟು ಸಾಕು ಅನವಶ್ಯಕ ಹುಚ್ಚುಚ್ಚಾಗಿ ಇಂಥ ವರದಿಗಳನ್ನು ಇವತ್ತಾಗಲೇ ನಿನ್ನೆನೋ ಮೊನ್ನೆನೋ ಕೇರಳ ಮುಖ್ಯಮಂತ್ರಿಗಳು ರಿಯಾಕ್ಟ್ ಮಾಡಿದ್ದಾರೆ ಕೇರಳದಲ್ಲೂ ಕೂಡ ಬಾಧೆಗೊಳಗಾಗಿದೆ ಅದು ಸ ಅನ್ಸೈಂಟಿಫಿಕ್ ಅದು ನಮ್ಮ ಸರ್ಕಾರ ಇದನ್ನು ಒಪ್ಪೋದಿಲ್ಲ ಅಂತ ಕರ್ನಾಟಕ ಸರ್ಕಾರದ ಕೂಡ ಹಿಂದಿಯೂ ಒಪ್ಪಿರಲಿಲ್ಲ ಈಗಲೂ ಒಪ್ಪಬಾರ್ದು ಅಂತ ನಾವು ಹೇಳಿದ್ದೇವೆ ಸರ್ಕಾರ ಆಬ್ಜೆಕ್ಷನ್ ಹಾಕಬೇಕು ಎಲ್ಲಕ್ಕಿಂತ ಹೆಚ್ಚಾಗಿ ನಮಗೆ ಅನಗತ್ಯ ಅದು ಅನಗತ್ಯ ಯಾರ್ದೋ ತೀಟೆಗೆ ನೇಮಕ ಆಗ್ತದೆ ಆಯೋಗ ನೇಮಕ ಆಗ್ತದೆ ಇದನ್ನ ರಿಪೋರ್ಟ್ಗಳನ್ನು ಕೊಡ್ತಾರವರು ಅದನ್ನು ತಗೊಂಡೋಗಿ ಸುಪ್ರೀಂ ಕೋರ್ಟಿಗೆ ಹಾಕೊಳ್ತಾರೆ ಅಂತ ಹೇಳಿದ್ರೆ ಇದು ನಮ್ಮ ಜೀವದ ಜೊತೆಗೆ ಚೆಲ್ಲಾಟ ಆಡುವಂಥ ಒಂದು ಕ್ರಮ ಯಾವ ಕಾರಣಕ್ಕೂ ಒಪ್ಪಿಗೆ ಇಲ್ಲ ನಂದಂತೂ ಕಟ್ಟರ ವಿರೋಧ ಇದೆ ಮಲೆನಾಡಿನ ಜನರಿಗೆ ಖಂಡಿತವಾಗೂ ಇದು ಮದು ಬದುಕಿಗೆ ಮಾರಕಾಯಿತು ಈ ವಿಚಾರದಲ್ಲಿ ಇದನ್ನು ಖಂಡಿತ ಹೋರಾಟ ಮಾಡ್ತೀವಿ ಖಂಡಿತ ಹೋರಾಟ ಮಾಡ್ತೀವಿ ಇದು ಅನುಷ್ಠಾನ ಆಗ್ಲಿಕ್ಕೆ ಕೂಡ ನಾವು ಬಿಡೋದಿಲ್ಲ ಯಾವ ಕಾರಣಕ್ಕೂ ಭಾಳ ಪ್ರಮುಖವಾಗಿ ಏನು ಕಸ್ತೂರಿ ರಂಗನ್ ವರದಿ ಯಾಕೆಂದರೆ ಕಸ್ತೂರಿ ರಂಗನ್ ವರದಿ ಮುಂಚೆಯಿಂದನೂ ಕೂಡ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿರಬೇಕಾದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅವರು ತುಂಬ ಪ್ರೆಷರ್ ಮಾಡಿ ಹಾಕ್ತಾ ಒತ್ತು ಒತ್ತು ಕೊಡ್ತಾನೇ ಇದ್ದಾರೆ ಇಲ್ಲ ನಾವು ಅನುಷ್ಠಾನ ಮಾಡ್ತೀವಿ ಅನುಷ್ಠಾನ ಮಾಡ್ತೀವಿ ಅಂತ ಅದು ಅನುಷ್ಠಾನ ಮಾಡಿದ ತಕ್ಷಣ ಈ ಕಡೆ ಭಾಗದಲ್ಲಿ ಮಲೆನಾಡು ಭಾಗದಲ್ಲಿ ಇರ್ತಕ್ಕಂಥ ಜನರು ಆ ಇರ್ತಕ್ಕಂಥ ಕಂಡೀಷನ್ ನೋಡಿಬಿಟ್ರೆ ಯಾರು ಮನುಷ್ಯ ಬದುಕಂಗೆ ಇಲ್ಲ ಅಲ್ಲಿ ಈ ಅವರಿಗೆ ಸೆಂಟ್ರಲ್ ಗೌರ್ಮೆಂಟ್ ಅವ್ರಿಗೆ ಬರೀ ಹುಲಿ ಬಿಡೋದು ಮನುಷ್ಯನ ಓಡಿಸೋದು ಇಂಥದೇ ಬುದ್ಧಿ ಇವತ್ತು ಅದನ್ನ ಬದಲಾವಣೆ ಮಾಡಬೇಕಾಗುತ್ತೆ ಪಾರಂಪರಿಕವಾಗಿ ಸುಮಾರು ವರ್ಷದಿಂದ ಈ ಕಡೆ ಭಾಗದಲ್ಲಿ ಜನರು ವಾಸವಾಗಿದ್ದಾರೆ ಅವ್ರ ಜೀವನವನ್ನು ಮಾಡ್ಕೊಂಡಿದ್ದಾರೆ ಮನೆ ಕಟ್ಕೊಂಡಿದ್ದಾರೆ ಶಾಲೆಗಳಿದ್ದಾವೆ ಹಾಸ್ಪಿಟ್ಲ್ ಇದ್ದಾವೆ ಗ್ರಾಮ ಪಂಚಾಯತ್ಗಳಿದ್ದಾವೆ ಎಲ್ಲ ಇರೋದ್ರಿಂದ ಜನ ವಸತಿ ಇರಬೇಕಾದ್ರೆ ಬಂದು ಈ ಥರ ಕಾನೂನು ತೆಗೆದುಬಿಟ್ರೆ ಕಷ್ಟ ಆಗುತ್ತೆ ಆಮೇಲೆ ಮೊನ್ನೆ ಆ ಸಬ್ ಕಮಿಟಿಯಲ್ಲಿ ನಾನು ಕೂಡ ಇದ್ದೀನಿ ಮಾನ್ಯ ಫಾರೆಸ್ಟ್ ಈಶ್ವರ್ ಖಾಂಡ್ರೆ ಅವರು ಕೆ ಜೆ ಜಾರ್ಜ್ ಅವರು ನಾನು ಮೊಣಕಾಲ್ ವೈದ್ಯ ಮತ್ತು ಇನ್ನೂ ಯಾರೋ ಇನ್ನೊಬ್ಬರು ಯಾರೋ ದಿನೇಶ್ ಗುಂಡೂರು ಅವರಿದ್ದರು ಮತ್ತು ಇನ್ನೊಂದು ಇಬ್ಬರು ಮೂರು ಜನರು ಮಿನಿಸ್ಟ್ ಇದ್ದಾರೆ ನಾವು ಅವಾಗ ಒಂದು ಪ್ರಸ್ತಾವನೆಯನ್ನು ಮಾಡಿದೆ ಸಿ ಕೇರಳದಲ್ಲಿ ಕೆಲವು ಬದಲಾವಣೆಯನ್ನು ಅವರು ಅವಾಗ್ಲೇ ಮಾಡಿಬಿಟ್ರು ಇಲ್ಲಿ ಹೋದ್ ಸತಿ ಏನಾಯಿತು ಕಸ್ತೂರಿ ರಂಗನ್ವರ ದಿನ ನಾವು ತಿರಸ್ಕಾರ ಮಾಡ್ತೀವಿ ಒಂದು ಲೈನಲ್ಲಿ ಹಾಕಿ ಮುಗಿಸ್ಬಿಟ್ರು ಸೆಂಟ್ರಲ್ ಗೌರ್ಮೆಂಟ್ ಅವ್ರೇನು ತಿರಸ್ಕಾರ ಮಾಡ್ತೀರಿ ಅಂದ ತಕ್ಷಣ ಏನೂ ಕರೆಕ್ಷನ್ಸು ನಾವು ಏನು ಕೊಟ್ಟಿರಲಿಲ್ಲ ಅವಾಗ ಒಂದು ಸೆಂಟ್ರಲ್ ಗೌರ್ಮೆಂಟ್ಗೆ ರೆಸೊಲ್ಯೂಷನ್ ಮಾಡಿ ವಿಧಾನಸಭೆಯಲ್ಲೇ ರೆಸೊಲ್ಯೂಷನ್ ಮಾಡಿ ಕೊಟ್ಬಿಟ್ರು ಅದನ್ನು ಮತ್ತೆ ಇವಾಗ ನಮಗೆ ಹೊಡ್ತಾ ಬೀಳ್ತಾ ಇದೆ ಕೇರಳದವ್ರು ಹಂಗೆ ಮಾಡಲಿಲ್ಲ ಕೇರಳದವ್ರು ಏನು ಮಾಡಿದ್ರು ಈ ಥರ ಮಾಡಿ ಕರೆಕ್ಷನ್ ಮಾಡಿ ನಮಗೆ ಕೊಡಿ ಅಂತೇಳಿದ್ರೆ ಕರೆಕ್ಷನ್ ಮಾಡಿ ಕೊಟ್ಬಿಟ್ರು ಈಗೇನಾಗಿದೆ ಈ ಲ್ಯಾಂಡ್ ಸ್ಲೈಡ್ ಆಗಿರೋದು ಶಿರೂರಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿರೋದು ಇದನ್ನೆಲ್ಲ ಲೆಕ್ಕ ತೊಗೊಂಡು ಕಸ್ತೂರಿ ರಂಗನವರಿಂದ ಭಾಳ ಫೋರ್ಸ್ಫುಲಿ ಈ ಕಡೆ ಭಾಗದಲ್ಲಿ ಹೇರಬೇಕು ಹೇಳಿ ಭಾಳ ನಡೀತಾ ಇದೆ ಅದಕ್ಕೆ ಮೊನ್ನೆ ಮೀಟಿಂಗಲ್ಲಿ ಏನಂತ ಹೇಳಿದ್ವಿ ಅಂದರೆ ನೀವು ಕೆಲವು ಬದಲಾವಣೆಯನ್ನು ಮಾಡಿಕೊಂಡ್ರಿ ನಿಮ್ಮ ಪರಿಸರಕ್ಕೆ ಏನೂ ಆಗದೇ ಇರತಕ್ಕಂಥ ರೀತಿಯಲ್ಲಿ ಜನರಿಗೆ ತೊಂದರೆ ಆಗದೆ ಇರತಕ್ಕಂಥ ರೀತಿಯಲ್ಲಿ ಬೇಕಾದಷ್ಟಿದ್ದಾವೆ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ ಏಕೆಂದರೆ ಆ ರಿಪೋರ್ಟ್ಸಲ್ಲಿ ಏನಿದೆ ಇನ್ನೂ ನಾವು ಕೊಟ್ಟಿಲ್ಲ ಯಾಕೆಂದರೆ ಅದು ಫೈನಲ್ ಆಗಬೇಕು ಎಲ್ಲ ಕೂಡ ಜನ್ರೂ ಉಳಿಬೇಕು ಆ ಕಡೆ ಕಸ್ತೂರಿ ರಂಗನ್ ವರದಿಗೂ ಕೂಡ ಅನುಕೂಲ ಆಗಬೇಕು ಯಾಕೆಂದರೆ ನೀವು ಪಾರ್ ಜನ್ರೇಷನ್ ಎಲ್ಲಿರೋದು ಪಾರ್ ಜನ್ರೇಷನ್ ಇರೋದು ನಿಮ್ಮ ಕಸ್ತೂರಿ ರಂಗನ್ ವರದಿಯ ವಿಸ್ತರಣೆಯಲ್ಲೇ ಮೆಜಾರಿಟಿ ಆಫ್ ದೆಮ್ ನೀವೆಲ್ಲ ತಗೊಳ್ಳಿ ಜೋಗ್ ಫಾಲ್ಸ್ ತಗೊಳ್ಳಿ ನಾಲ್ಕು ಸಬ್ ಸ್ಟೇಷನ್ಸ್ ಇದ್ದಾವೆ ಮತ್ತು ಇನ್ನೊಂದು ಸೆಂಟ್ರಲ್ ಗೌರ್ಮೆಂಟರೇ ಪರ್ಮಿಷನ್ ಕೊಟ್ಟಾರಪ್ಪ ಈಗ ನೆಕ್ಸ್ಟು ಟೂ ತೌಸಂಡ್ ಮೆಗಾವಾಟ್ಸಿಗೆ ಮತ್ತೆ ನೀರನ್ನ ಪಂಪ್ ಮಾಡಿ ಮತ್ತೆ ಯೂಸ್ ಮಾಡಿ ಒಂದು ಕಡೆಗೆ ಅದು ಕೊಡ್ತಾರೆ ಇನ್ನೊಂದು ಕಡೆಗೆ ಮನುಷ್ಯರು ಬದುಕಬೇಡ್ರಿ ಅಂತ ಹೇಳಿಬಿಟ್ರೆ ಇದು ಎಷ್ಟು ಮಟ್ಟಿಗೆ ನ್ಯಾಯ ಹೇಳಿ ನೋಡೋಣ ಸೊ ಅದಕ್ಕೆ ನಾವು ಕೆಲವು ಕರೆಕ್ಷನ್ಸ್ ಕೊಟ್ಟಿದ್ದೀವಿ ರಾಜ್ಯದ ಜನರಿಗೆ ಮತ್ತು ಈ ಕಡೆ ಭಾಗದ ಜನರಿಗೆ ವಿಶ್ವಾಸ ಇಟ್ಕೊಳ್ಳಿ ನಾವೇನು ಕರೆಕ್ಷನ್ಸ್ ಕೊಟ್ಟಿದ್ದೀವಿ ಯಾಕೆಂದ್ರೆ ನಾನು ಅದು ಫುಲ್ಲು ನೋಡಿದ್ದೀನಿ ರಿಪೋರ್ಟು ಅದನ್ನು ಮಾನ್ಯ ಮುಖ್ಯಮಂತ್ರಿಗಳ ಆಫೀಸಿಗೂ ಕೂಡ ಅಲ್ಲಿಂದ ಕೂಡ ಬಂದಿದ್ದು ನಾವು ಕೆಲವು ಅಡಿಷನ್ಸ್ ಕೊಟ್ಟು ನಾವು ಕೆಲವು ಸಜೆಷನ್ಸ್ ಕೊಟ್ಟಿದ್ದೀವಿ ಪಕ್ಷಾತೀತವಾಗಿ ಎಲ್ಲ ಎಮ್ ಎಲ್ ಎಸ್ನು ಕರೆದುಬಿಡಿ ಬಿ ಜೆ ಪಿ ಅವ್ರು ಇರ್ಬೋದು ಜೆ ಡಿ ಎಸ್ ಅವರು ಇರ್ಬೋದು ಕಾಂಗ್ರೆಸ್ ಇರ್ಬೋದು ವೆಸ್ಟರ್ನ್ ಘಾಟ್ಸಲ್ಲಿ ಯಾರ್ಯಾರು ಕಸ್ತೂರಿ ರಂಗನ್ವರದಿಗೆ ಸೀಮಿತವಾಗಿರ್ತಕ್ಕಂಥ ಜನಪ್ರತಿನಿಧಿ ಕರೆದು ಅವ್ರದ್ದು ಒಪಿನಿಯನ್ಸ್ ತಗೊಳ್ಳಿ ಯಾಕೆಂದರೆ ಸೆಂಟ್ರಲ್ ಗೌರ್ಮೆಂಟಿಗೆ ಕಳಿಸ್ಬೇಕಾದ್ರೆ ಅವ್ರದ್ದು ಒಪಿನಿಯನ್ನೇ ತೊಗೊಂಡಿಲ್ಲ ನಮ್ಮ ಕೇಳಿದೆ ಮಾಡಿದ್ರು ಅಂತೇಳಿ ಮತ್ತೆ ಅದೊಂದು ಬೇರೆ ರಾಜಕಾರಣ ಶುರು ಮಾಡ್ತಾರೆ ಈಗ ಬರ್ಗಾಲ್ದಲ್ಲಿ ಅಧ್ಯಯನ ಮಾಡಕ್ಕೆ ಹೋಗ್ತಾರೆ ಬಿ ಜೆ ಪಿ ಅವರು ಆದರೆ ದುಡ್ಡು ಕೇಳಕ್ಕೆ ಹೋಗ್ತೀರಾ ಅಂತ ಹೇಳಿದರೆ ನೀವು ಯಾ ನಾವು ಯಾಕೆ ಕೇಳಬೇಕು ಅಂತಾರೆ ಅಂದರೆ ಪೊಲಿಟಿಸೈಸ್ ಮಾಡ್ತಕ್ಕಂಥದ್ದು ವ್ಯವಸ್ಥೆ ಏನಿದೆ ಅದು ತಪ್ಪಾಗ್ತದೆ ಜನರು ಪರವಾಗಿ ಅದೇ ಜನ್ರು ನಿಮ್ಗೆ ಓಟ್ ಹಾಕ್ಯಾರಂದರೆ ಅವ್ರ ಪರವಾಗಿ ನಿಲ್ಬೇಕು ನಮ್ಮ ಕರ್ತವ್ಯ ಸೊ ಅದಕ್ಕೆ ಇದನ್ನು ರಾಜಕಾರಣದಿಂದ ಹೊರ ಹೊರತುಪಡಿಸಿ ಅದನ್ನು ವ್ಯವಸ್ಥಿತವಾಗಿ ನಾವು ತೊಗೊಂಡು ಹೋಗಬೇಕು ಇಲ್ಲ ಅಂದರೆ ಒಂದು ನೆನ್ಪಿಟ್ಕೊಳ್ಳಿ ಭಾಳ ದೊಡ್ಡ ಗಂಡ ಅಂತ ಸೆಂಟ್ರಲ್ ಗೌರ್ಮೆಂಟ್ ಅವರು ಒಂಥರ ಭಾಳ ವಿಂಡಿಕ್ಟಿವ್ ಆಗಿ ಏನಾದ್ರು ಮಾಡೋಕೆ ಹೋದರೆ ಏಕೆಂದ್ರೆ ಅವ್ರ ಬಾಡಿ ಲ್ಯಾಂಗ್ವೇಜ್ ಇವಾಗೆಲ್ಲ ನೋಡಿದರೆ ರಾಜಕಾರಣದಲ್ಲೂ ಈಗ ಮೂಢ ವಿಚಾರ ಇರ್ಬೋದು ಬೇರೆ ಬೇರೆ ವಿಚಾರದಲ್ಲಿ ಭಾಳ ವಿಂಡಿಟ್ಟು ಆಗಿ ಇದ್ದಾರೆ ಅವರಿಗೆ ಆ ಏನು ದಿಕ್ಕುದೆಸೆ ಇಲ್ದಂಗೆ ಒಟ್ಟು ಇಲ್ಲ ಒಟ್ಟಿಲ್ಲ ಹಾಳು ಮಾಡಬೇಕು ವ್ಯವಸ್ಥೆನ ಹಾಳು ಮಾಡಬೇಕು ಈ ಥರ ತಗೊಳ್ಳೋದ್ರಿಂದ ನಾವು ಅದಕ್ಕೆ ಹುಷಾರಾಗಿ ನಾವು ಹೆಜ್ಜೆ ಇಡಬೇಕು ಅಂಥೇಳಿ ಅದಕ್ಕೆ ನಾವು ಕೂಡ ಒಂದು ಹೇಳಿದ್ವಿ ಇನ್ನೊಂದು ಅರವತ್ತು ದಿವಸ ಟೈಮ್ ಇದೆ ಅಂದರೆ ಅರವತ್ತಂದರೆ ಅಲ್ಲಿಗೆ ಹೆಚ್ಚು ಕಮ್ಮಿ ಮೂವತ್ತು ದಿವಸನೇನೋ ಆಗಿರಬೇಕು ನನ್ನ ಪ್ರಕಾರ ಸೆಪ್ಟೆಂಬರ್ ಟ್ವೆಂಟಿ ಅತ್ತೋ ತರ್ಟಿ ಏನೋ ಗೊತ್ತಿಲ್ಲ ನನಗೆ ಅದು ಕಟ್ ಆಫ್ ಟೈಮ್ ಇದೆ ಸೆಪ್ಟೆಂಬರ್ ಅಕ್ಟೋಬರ್ ಗೊತ್ತಿಲ್ಲ ಅದು ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ ಅಷ್ಟ್ರೊಳಗೇನೆ ರಿಪೋರ್ಟ್ನ ಸೆಂಟ್ರಲ್ ಗೌರ್ಮೆಂಟಿಗೆ ಕೊಡಬೇಕು ಆಮೇಲೆ ಅವರು ಚರ್ಚೆಗಾದರೂ ಬರ್ತಾರೆ ಚರ್ಚೆ ಮಾಡದೆ ಮಾಡಿಬಿಟ್ರೆ ಭಾಳ ತೊಂದರೆ ಆಗುತ್ತೆ ಇಲ್ಲಾಂದರೆ ಏನಾಗುತ್ತೆ ಜನರು ವಾಯ್ಲೆನ್ಸಿಕ್ ಟರ್ನ್ ಆಗುತ್ತೆ ಯಾಕೆಂದರೆ ಇಲ್ಲೆಲ್ಲ ನಾವೆಲ್ಲ ಬದುಕಿರೋದು ಅವರೇ ಈಗ ನಾವೆಲ್ಲ ಶ ಶಾಸಕರಾಗಿದ್ದೀವಿ ನಂದು ರಂಗನ್ ವರದಿ ಸ್ವರ್ಬ ಬರೋಲ್ಲ ತಾಳಗುಪ್ಪ ಭಾಗ ಮಾತ್ರ ಬರುತ್ತೆ ಸಾಗರ ಫುಲ್ ಬರುತ್ತೆ ತೀರ್ಥಹಳ್ಳಿ ಹೊಸನಗರ ನೀವು ಇಲ್ಲಿ ಈ ಈ ಜಾಗನೂ ಕೂಡ ಇದೆಲ್ಲ ವೆಸ್ಟರ್ನ್ ಗಾಟ್ಸಿಗೆ ನಿಮಗೆ ಸೇರ್ತದೆ ಇಲ್ಲೆಲ್ಲ ಫುಲ್ ನೋಡಿದರೆ ನಿಮ್ಮ ಭದ್ರಾ ನೀವೆಲ್ಲ ಏನಾಗ್ತದೆ ನಾಳೆ ಇದು ಬೇರೆ ಬೇರೆ ವ್ಯವಸ್ಥೆಗೆ ಹೋಗ್ಬಿಡ್ತಾವೆ ಎಲ್ಲಿವರೆಗೂ ಹೋಗ್ತಾವಂದರೆ ನೀವು ಸ್ವಲ್ಪ ಹಿಸ್ಟ್ರಿ ತೊಗೊಂಡ್ರೆ ರಮೇಶ್ ಅವರೇ ಲೈಟ್ಸು ಇದೆಲ್ಲ ಯಾಕೆ ಸ್ಟಾರ್ಟ್ ಆಯಿತು ಅಂತ ನೋಡಿ ನಾನು ಅದು ಬರಬೇಕು ಅಂತ ನಾನು ಹೇಳಲ್ಲ ಅಲ್ಲಿ ಸ್ವಲ್ಪ ಹಿಂದ್ಗಡೆ ಹೋದಾಗ ಜನರ ಜೀವನಕ್ಕೆ ಆಗೋಲ್ಲ ಅಂತ ಹೇಳಿದರೆ ಅವ್ರಿಗೆ ಜೀವನೋಪಾಯಕ್ಕೆ ಅವರಿಗೆ ಸಿಸ್ಟಮೇ ನಾವು ಕಲ್ಪಿಸ ಕೊಡಲಿಲ್ಲ ಅಂದರೆ ಇರೋದನ್ನ ನಾವು ಕಸ್ಕೊಂಬಿಟ್ರೆ ಜನರು ಏನು ಮಾಡ್ತಾರೆ ಬೇರೆ ರೀತಿಯಲ್ಲಿ ಹಾದಿ ತೊಗೊಂಡು ಹೋಗ್ತಕ್ಕಂಥದ್ದು ವ್ಯವಸ್ಥೆಗೆ ನಾವು ಮಾಡಬೇಕಾಗುತ್ತೆ ಅದಕ್ಕೆ ಲಾ ಆ್ಯಂಗಲಲ್ಲೂ ಕೂಡ ಹಿಸ್ಟ್ರಿನ ಸ್ವಲ್ಪ ತೊಗೊಂಡು ಎಲ್ಲ ನೋಡಿಕೊಂಡು ನೀವು ಹೋಗಿ ಅಂತ ಹೇಳಿ ಯಾಕೆಂದರೆ ಸ್ವಲ್ಪ ಇಂಟೆಲಿಜೆನ್ಸ್ ರಿಪೋರ್ಟಲ್ಲೂ ಕೂಡ ಕೆಲವದೆಲ್ಲ ತಗೊಳ್ತಾರೆ ಇದು ಕೆಲವು ಸೂಕ್ಷ್ಮವಾಗಿ ನಾನು ಹೆಚ್ಚು ಹೇಳೋದಕ್ಕೆ ಹೋಗೋದಿಲ್ಲ ಅಲ್ಲಿ ಅವತ್ತು ಕಮಿಟಿಯಲ್ಲಿ ಕೆಲವು ವಿಚಾರವನ್ನು ಮಾತಾಡಿದ್ವಿ ಸೊ ಜನರಿಗೆ ಅನುಕೂಲ ಆಗಬೇಕು ಪರಿಸರನೂ ಕೂಡ ಉಳಿಬೇಕು ಎಲ್ಲರೂ ಕೂಡ ಸುಖವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಬೇಕು ಅಂಥೇಳಿ ಅದು ತೊಗೊಂಬರ್ತೀವಿ ಆ್ಯಂಡ್ ಇದು ಭಾಳ ಡೇಂಜರು ಕಸ್ತೂರಿ ರಂಗನ ವರದಿನ ನಾವು ರಿಜೆಕ್ಟ್ ಮಾಡ್ತೀವಿ ವಿತ್ ಸಮ್ ಕರೆಕ್ಷನ್ಸ್ ಎಕ್ಸೆಪ್ಟ್ ಮಾಡ್ತೀವಿ ಅದನ್ನು ಮುಂದಿನ ದಿನಗಳಲ್ಲಿ ನಾವು ತಗೊಳ್ತೀವಿ ಆದಷ್ಟು ಬೇಗ ಇದು ತೊಗೊಳ್ತಕ್ಕಂಥ